ಹೂ ಅಂದ್ರ ಹುಬ್ಬಳ್ಳಿಂದ ಹೂವ ತರ್ಸಾವ, ಇಳಕಲ್ ಸೀರಿ ಉಡ್ತಾನಂದ್ರ ಫೋನ್ ಪೇ ಮಾಡಾವ.
ತಗೋ ತಗೋ, ಮಾಡ್ ಮಾಡ್.
1 ರೂಪಾಯಿ ಇದ್ರಾಗ ಇಲ್ಲಿಂದ ಮಾಡ್ಲಿ ಫೋನ್ ಪೇ.
1 ರೂಪಾಯಿ ಇಲ್ಗಿಲ್ ಏನಿಲ್ ಬಿಡದ. ಈಗ ಧರ್ಮಸ್ಥಳ ಸಂಘದ ಸರ್ ಬರ್ತಾನ ನೋಡಿ, ಹೆಂಗ್ ತುಂಬ್ತಿ ತುಂಬಿನ.
ಬರ್ಲಳ ಇಲ್ಲ ಅಂತ ಹೇಳ್ತಾವ.
ಇಲ್ಲಂದ್ರ ಅವ್ರೆಲ್ಲ ಕೇಳಲ್ಲ ಅಂತದೆಲ್ಲ.
ಇಲ್ಲದಲ್ಲಿ ಎಲ್ಲಿ ತರ್ಲೇನಾ?
ಎಲ್ಲಿ ತರ್ಲಿ ಅಂದ್ರ ಲೋನ್ ತಗೊಂಡಿದ್ 3 ದಿವ್ಸಕ್ 1 ರೂಪಾಯಿ ನಂಗ್ ತೋರ್ಸಿಲ್ಲ, ಅಷ್ಟು ಎಲ್ಲ ಹಾಳ್ ಮಾಡ್.
ಏ ಅಟ್ಟು ನಾನ ಮಾಡ್ಯ ನೋಡ್ ಹಾಳ, ನಿನಗೇನು ಕೊಟ್ಟೇ ಇಲ್ಲ.
ಏನ್ ಕೊಟ್ಟಿ?
ಯಾಕ ಸೀರೆ ತರ್ಲಸ್ಲ?
ಏನ್ ಒಂದ್ ಜುಜ್ಬಿ ಅದ್ 150 ರೂಪಾಯಿ ಒಂದ್ ಸೀರೆ ಹೋಗೋ ಮರ ಕಾರ್ತಿಕ ಒಳಗ್ ಬೇಕಾದಷ್ಟ್ ಸೇಲ್ ಬಂದಾವ್, 100 ರೂಪಾಯಿಗೂ ಕೊಡತಾರ.
ಸೀರೆ ಮಸಾಲಾ ದಾಸಿ ತಿನ್ನಿಸ್ಲಿಲ್ಲ? ಮಸಾಲಾ ದಾಸಿ, ಪಾನಿಪುರಿ ತಿನ್ನಿಸ್ಲಿಲ್ಲ?
ಅಯ್ಯೋ ಅಯ್ಯೋ, ನನ್ನ ಶಿವನೇ. ಅಲ್ಲ, ತಿಂದಿದ್ದು ಉಂದಿದ್ದು ತಗತಿ ನೀ ಅಂತ ಗಂಡ ನೋಡ್, ಗಂಡಸ್ ಅಂತ ಗಂಡಸ್.
ನನ್ನ ಕಡೆ ರೊಕ್ಕ ಇಲ್ಲ ಈಗ.
ನನಗೂ ಏನ್ ಹೇಳ್ಬೇಡ, ಬಂದ್ರ ಸರ್ ಒದಿತಾರ.
ಅವ್ರ್ಯಾಕ ಕುದಿತಾರಳ, ಬರ್ಲಿ.
ನೋಡ್ ಗಂಡ ಹೆಂಡತಿ ಕುಂತಾರ ಹೆಂಗ್ ನೋಡಲ್ಲ ಇಬ್ರು. ಒಂದ್ ಫೋಟೋ ತೆಗಿನ ಏನಿಂದ ಫೋನ್ ತಾರ.
ಬ್ಯಾಡ್ ತಗೋರಿ, ಹಂಗ್ಯಾಕಂತೀರಿ?
ತೆಗಿತಾನ ತಡಿ, ತೆಗಿತಾನ. ಫೋನ್ ಕೊಡ್ ಕೊಡಿಗೆ.
ಬ್ಯಾಡ್ ತಗೋರಿ ಇರ್ಲಿ, ಬ್ಯಾಡ್ ತಗೋರಿ ಇರ್ಲಿ.
ಫೋನ್ ಕೊಡ್ ಕೊಡಿಗೆ. ಐಫೋನ್
ಏ ತೆಗೀರಿ ಹಂಗಾರ ಐಫೋನ್. ಐಫೋನ್ ಅಲ್ಲದ, ಅವ್ರ ಐಫೋನ್ ಅದ.
ನಾ ಐಫೋನ್ ಅನ್ನಲೇ, ಐಫೋನ್ ಅಂದ್ರ ಆಪಲ್ ಅಲ್ಲ.
ನಿನ್ನ ಮುಖಕ್ಕ ಐಫೋನ್ ಒಳಗೆ ಯಾರು ಫೋಟೋ ತಗ್ಸೋಲ್ಲ.
ಮತ್ತೇನ್ರಿ ಬಂದಿದ್ದು ಮಂಜಾನವ್ರ?
ದಯವಿಟ್ಟ ಸಾಲ ತುಂಬಲೆ, ಸಾಲ ತಗೊಳ್ಳೋ ಹೆಂಗ್ ತಗೋತಿರ್ತಿರ?
ಎಲ್ಲಿಂದ ತುಂಬೋದು ಬಿಡಪ್ಪ, ಏನ್ ಅವ್ರ ಅಮ್ಮರ್ 8 ದಿವ್ಸಕ್ಕೊಮ್ಮೆ ತುಂಬ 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 ಅಂತೇಳಿ ಬಂದ ಬಿಡ್ತಾರ. ಎಲ್ಲಿಂದ ತುಂಬ ನಾವು?
ಸಂಘ ವಾರ ಸಂಘ, ತಿಂಗಳ ಸಂಘಲೇ ಇದೆ.
ವಾರ ಸಂಘ
ಮತ್ ವಾರಕ್ಕೆ 2 ದಿವಸ,
8 ದಿವಸ.
ಮತ್ತ ಅನುಲೇ ಒಂದ್ ವಾರಕ್ ಬಂದ್ ಕೊಡ್ರ ಅವ್ರ.
ಏ ನನ್ನ ಕಡೆ ಈಗ ರೊಕ್ಕ ಇಲ್ಲಪ್ಪ ತುಂಬಾ.
ಏ ನಾವ್ ಸಾಲ ಬರ್ಸೇವಲ್ಲೇ ಅಲ್ಲಿ.
ಈಗ ನಿಮ್ಮ ಸಾಲ ಮುಟ್ಟು ಮಟ ನಮಗ್ ರೊಕ್ಕ ಕೊಡ್ಲಂತವ್ರ.
ಅದಕ್ ನಾ ಏನ್ ಮಾಡ್ಲಿ ಬೇ?
ತುಂಬಲೇ ಸರಳ.
ಅಲ್ಲೇ ನೀ ಸಂಗಿನ ಸಾಲ ತುಂಬಾ ಎಲ್ಲ ಕಟ್ಬಾಕಿ. ನಾನ್ ಹೇಳ್ತಿ ಗಂಟನ ಮಾಡ್ಸಕ್ ನಾನು ಹೊರ ಹಾಕಿ ಮನಿಗ್ ಬಿಟ್ಟ.
ಅಣ್ಣ, ನೀ ಸಂಘದ್ ಲೋನ್ ತಗದ್ ಗಂಡನ್ ಮಾಡ್ಸತಿ ವೈನಿಗ.
ಗಂಟನ್ ಮಾಡಿಸ್ತಾನ.
ಅಯ್ಯ ಭಾರಿ ಬಿಟ್ ಪುಣ್ಯ ಮಾಡಿದ ವೈನಿ.
ಖರೆ ಇವೊಂದ್ ಆಟ ಬೇಕ ಕುತ್ತದ ಇದು ನಡಕ ಇವನು ಕಟ್ಬೇಕಿಲ್ಲವ.
ಏನ್ರಿ ಮಂಜಣ್ಣವ್ರ, ಬರೀ ಗಂಟನ್ನ ನಕ್ಲೆ ಸೈದನ ಕೇಳ್ತಾಳ್ರಿ. ಈ ಗಂಡಸೂರ್ ಏನ್ ಸಾಯ್ದೈತ್ರಿ?
ಏ ನನಗ ಅದನ್ನೆಲ್ಲ ಹೇಳಕ್ ಹೋಗ್ಬೇಡ, ರೊಕ್ಕ
ಅದ್ ಬಿಡ್ರಿ, ಏನಾರ ಮಾಡಕ್ ಬರ್ತೈತ್ರಿ.
ಅಲ್ಲ, ನಾಚಿಕೆ ಬರ್ಬೇಕ್ ನಿನ್ ಜನ್ಮಕ. ಒಂದ್ ದೋಸಾ ತಿನ್ಸ್ಯಾನ, ಅದನ್ನು ತಗದ್ ತೋರ್ಸಾತಾನ ಈಗ ನನ್ಗ. ಮತ್ ಹೇಳತಾನ ಗಂಟನ್ ಕೇಳ್ತಾಳಂತ.
ದೋಸೆ ಹೆಂಗ್ ತೆಗೆದು ತೋರ್ಸಾತ್ವಿಲೇ?
ಏ ಆ ದೋಸಾ ಅಲ್ಲೋ ಯಪ್ಪ, ಅದು ದಾಸಿಗೆ ದೋಸಾ ಅಂತದ, ಬೆಳಗಾವ್ದ ಗೊತ್ತಾಗುದಿಲ್ಲ ಅದಕ್ಕ.
ಏ ನೀನ್ ಏನ್ ಜನಾರ ಅನ್ವಲ್ಲು, ನೀ ಕಟ್ಬಾಕಿ ತುಂಬಾವಿಲ್ಲ ಇಷ್ಟ ಹೇಳ ನಮಗೀಗ.
ನೀ ರೊಕ್ಕ ತುಂಬ.
ಎಲ್ಲಿಂದ ತುಂಬಲಿ ತುಂಬ ಅಂದ್ರ?
ಈಗ ನಮಗಾಯ್ತಲ್ ರೊಕ್ಕ ಹರ್ಕದಾಗಿದಾವ, ಮೊದಲ್ ನಮ್ಗ್ ರೊಕ್ಕ ಬೇಕ.
ಮತ್ತ ಸಾಲ ಮಾಡಿ ತುಂಬಲೆ.
ನಿಮ್ ರೊಕ್ಕ ಐತಿಲ್ರಿ.
ನಿಮಗ್ ರೊಕ್ಕ ಕರ್ಕತ್ತಾರ, ನೀವು ಲೋನ್ ತಗೋರಿ, ನಾನ್ ಕ್ಯಾ ಕೇಳತ್ತಾರ ನೀವ?
ಈಗ ನೋಡಪ್ಪ, ನಾನ್ ಹೆಂಡ್ ಗಂಟನ್ ಮಾಡ್ಸಿದ್ರ ಅಡಿಗೆ ಮಾಡಿ ಹಾಕಲ್ಲ ಅತ್ತಾಳ. ನಾ ನಿಮ್ಮ ಮನಿಗ್ ಬಂದು ಊಟಕ್ಕೆ ಕುಂಡ್ರಾವ್ ನೋಡು, ದಿನ ನಿಮ್ಮ ಮನಿಗೆ ಊಟಕ್ಕೆ ಬರೋಣ.
ಹಾಕ್ ಊಟಕ್ಕೆ ಹಾಕವ್.
ಎಣ್ಣ ನಮ್ಮ ಏಯ್ ಏಯ್, ನಮ್ ಮನ್ಯಾಗ ಸಂತಿ ಇದ್ರ ನಾವ್ಯಾಕ ಸಂಘ ಸಂಘ ಲೋನ್ ತೆಗಿತಿದ್ದು?
ಅಲ್ಲೋ, ನಿನ್ ಹೆಂಡತಿ ಗಂಟನ ಮಾಡಿಸ್ಕೊಡ್ಲಿಕ್ಕೆ ನನಗೇನ್ ಸಂಬಂಧ ಅದ?
ಸಂತಿಗ ಏನಿಲ್ಲ ಅಂತ ಕುಂತೇನಿಲ್ಲಿ. ಇವಾಗ ಇವ್ನು ಬಾರಿ.
ಹಾ ಸಾಲ ಮಾಡಿ.
ತುಪ್ಪ ತಿನ್ನಾರ ತೂ ಗಂಡ ಹೆಂಡತಿ.
ನೀವ್ ಏನ್ ಬೇಕಾದ್ ಮಾಡ್ರಪ್ಪ, ನಮಗ ಕಟ್ಬಾಕಿ ತುಂಬ ನಮಗ್ ಲೋನ್ ಬರ್ತೈತಿ.
ಏ ನನ್ ಕಡೆ ರೊಕ್ಕ ಇಲ್ಲ ಈ ಸದ್ಯ.
ಏ ಹಿಂಗಲ್ ಹೆಂಗೋ ಮುಂಜಾನೆ ಹೆಂಗಿದೆ ಹಿಂಗ್ ಮಾಡ್ರ?
ಅಲ್ಲಿ
ತಕ್ಕೊಳ್ಳುವಾಗ ತಗೊಂಡ್ ಬರುವಾಗ ತಂದ್ ತಿನ್ನುವಾಗ ಗೊತ್ತಾತಿ, ಈಗ ಗೊತ್ತಿಲ್ಲ ನಿನಗ.
ಲೋನ್ ಏನ್ ನಿನ್ನ ಹೆಸರ್ಲೆ ತೆಗದ ನಾನು? ಲೋನ್ ನಿನ್ನ ಹೆಸರ್ಲೆ ತೆಗದನು?
ನಿನ್ ಹೆಸರು ನೀ ತುಂಬು, ನಮ್ಮ ಹೆಸರು ನಾ ತಕ್ಕೋತೇವ.
ಆ ಕೇಳ, ಸಾಹೇಬ್ ಬಂದ್ ಕೇಳಿ ಹೇಳ್ತಾನ ಅವಾಗ.
ಸಾಹೇಬ್ ಬಂದು ಕೇಳ್ಬೇಕು.
ನೀವೇನ್ ಹೇಳ್ತಾರ ನನಗ?
ಸಾಯಿಬ ಬಂದ್ ಕೇಳ್ಬೇಕು.
ಏ ಸುಮ್ಮಿರಿ, ನಾವ್ ತುಂಬೋದೈತಂದ್ರ ನಮ್ ತಪ್ಪೈತಿ, ಹಂಗ್ ಮಾತಾಡ್ಬಾರ್ದು.
ಇವ್ರ ಯಾರ ಕೇಳಕ?
ಏ ಸಂಘನ್ಯಾಗ
ಕೇಳಾಕ್ ಯಾರಂದ್ರ ಸಂಘ.
ತಡಿ ತಡಿ ತಡಿ
ಮೆಂಬರ್ ನಾವು, ಸಂಘನ್ಯಾಗ ಮೆಂಬರ
ಮೆಂಬರ್ ಇದ್ರ ನನಗೇನ್ ಸಂಬಂಧ ಅದ?
ನಾವ್ ಸಹಿ ಮಾಡಿದಾಗ ನೀನ್ ಲೋನ್ ಬಂದತ್ಯ.
ಲೋನ್
ಬಂದತೆ.
ತಡಿ ತಡಿ ಏ ತಡಿ ತಡಿ ಏ ತಡಿ ತಡಿ ಏ
ತಗೊಂಡಿದ್ದು ನಾ, ತುಂಬಾವ್ ನಾ, ನೀ ಏನ್ ಕೇಳ್ತಿದ ಅದನ್ನ?
ಏ ಬಾಯ್ ಕಮ್ಮಿ ಮಾಡ್ರಿ.
ಪಿಸ್ರ, ಗಂಡಸರ್ ಜೋಡಿ ಮಾತಾಡ್ಬೇಡಿ, ನನ್ನ ಜೋಡಿ ಮಾತಾಡ್ಲಿ. ಏನೇ ಇಲ್ಲಿ ಮಾತಾಡಲೆ, ಗಂಡಸರ್ ಜೋಡಿ ಮಾತಾಡ.
ಏನ ಏನ ಏನ್ ಏನ್ ಏನ ಏನು
ಬಾ ಮೈ ಮೇಲೆ ಬರ್ಬೇಡಲೆ.
ಏ ಅಣ್ಣ, ಆ ಲೋನ್ ಕಟ್ಟಪ್ಪ, ನನ್ ಲೋನ್ ಸ್ಯಾಂಕ್ಷನ್ ಆಗೈತ್ ಮೊದ್ಲ.
ನಿನ್ನ ಲೋನ್ ಸ್ಯಾಂಕ್ಷನ್ ಆದ್ರ ನಾ ಯಾಕೆ ಕಟ್ಬೇಕಲ್ಲ ಲೋನ?
ಏ ಮತ್ ನೀ ಕಟ್ಟಿರ್ನ ಅವ್ರ ನಂಗ್ ಲೋನ್ ಕೊಡ್ತಾರ ಅವ್ರ.
ಅಲ್ಲಲ್ಲಿ ಅವ್ರಿಬ್ರು ಏನ್ ಜಿಗದಾಡದ್ರ ಅಂತೇಳಿ ನೀನು ಬಂದ್ ಜಿಗದಾಡತಿ ಕಿಸುವಾಯ ಕಟ್ಟೋದಿಲ್ಲ ಏನ್ ಮಾಡವ?
ಹಂಗೇನ್ ಸಾಹೇಬ್ರ ಕರ್ಕೊಂಡ್ ಬರ್ತಾರ ಗಪ್ಪ ಗೊತ್ತ ಕಟ್ಟಿಗ.
ಏ ದುಬಸ್ ಕರ್ಕೊಂಡ್ ಬರೋಣ, ಒಂದ್ ಯಾಕೋ ಬಾಳ ಆಗೈತಿ ಒಂದು.
ರೀ ಹೇಳಿ ಕೇಳ್ರಿ, ಹಂಗ್ ಮಾಡಕ್ ಹೋಗ್ಬೇಡ್ರಿ, ತುಂಬ್ರಿ ಅದ.
ನಿನ್ನ ಗಂಡಿಗೆ ಹೇಳ, ನಿನ್ನ ಗಂಡಿಗೆ ಹೇಳ, ಬಾ ಜಿಗದಾಡತ್ತಾನವ.
ಅಲ್ಲ ನಾ ಹೇಳತೀನಿ, ತುಂಬ್ರಿ ಅದ.
ಏ ಎಲ್ಲೆಲ್ಲ ತೊಂಬ ತುಂಬ ಅಂದ್ರ
ಅಲ್ಲ ನೀ ಹಿಂಗ ಮಾಡ್ತಿ ಎಲ್ಲಾ ಕಡೆ ಇದ ರಾಡಿನಿಂದ.
ಏ ನನಗ್ ತುಂಬಾಕ್ ಆಗುದಿಲ್ಲ.
ರೊಕ್ಕ ತಗೊಂಡು ಹೇಳ್ ತಿಂದಂಗ ತಿಂದಾರ ಇಬ್ರು.
ಹೋ ಚಂದ
ಏ ನೀವು ತಿಂದೇ ಇಲ್ಲ ನೋಡಪ್ಪ, ತಿಂದೇ ಇಲ್ಲ ಹೇಳಿ ನೀವು.
ನನಗೇನ್ ಅನ್ನಕ್ ಹೋಗ್ಬೇಡ್ರಿ, ನಾ ತುಂಬಂತ ಹೇಳತೀನಿ.
ನಮ್ಮ ಮನೆಗೆ ಈಗ ಯಾರು ಇನ್ನ ಬಂದಿಲ್ಲ, ಏನಿಲ್ಲ.
ಏ ಏನ್ ಬಾಯ್ ಮಾಡತ್ತಿ?
ಸಾಹೇಬ್ರ ಬಂದ್ರ
ಬಂದ್ರ ಬರ್ರಿ ಸಾಹೇಬ್ರ, ಬರ್ರಿ ಬರ್ರಿ ಸಾಹೇಬ್ರ ಬಂದು
ಬರ್ರಿ ಸಾಹೇಬ್ರ, ಬರ್ರಿ ಕುಡ್ರಿ, ಬರ್ರಿ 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 ಕುಡ್ರಿ ಬರ್ರಿ ಕುಡ್ರಿ ಬರ್ರಿ.
ಕುರ್ಚಿ ಎಲ್ಲೈತಿ ಇಲ್ಲಿ
ಮಾತಾಡೋ ಪಿಸ್ರ.
ಇಲ್ಲಿ ಸಾಹೇಬ್ರ, ಇಲ್ಲೇ ಅಡ್ಜಸ್ಟ್ ಮಾಡ್ಕೊರಿ, ಈ ಕಡೆ
ಕುಂದ್ರ ಬನ್ನಿ ಅಂತಾರ ಹಂಗ
ಇದಾಡ್ ಕುರ್ಚಿ ಅನ್ಕೋರಿ, ಕುರ್ಚಿ ಅನ್ಕೋರಿ.
ಬರ್ರಿ, ಕುಡ್ರಿ ಬರ್ರಿ.
ಇಲ್ ಬಿಡು. ಸಂಗ್ನ್ಯಾಗ ಹೊಸ ಲೋನ್ ಯಾರು ಬರ್ತೀರಿ?
ಸರ್ ನಾ ಬರ್ತೀನಿ, ನಾ ಬರ್ತೀನಿ, ನಾ ಬರ್ತೀನಿ.
ನಮ್ಮದ್ರಿ ನಮ್ಮದ್ರಿ ನಮ್ಮದು ನಮ್ಮದು ನನ್ನ ಹೆಂಡತಿ ಹೆಸರು ಬರ್ಸಿ.
ನೀನು
ನಾ ಬರ್ತೇನೆ.
ನೀವು ಬರ್ತೀರಿ. ನಿಮ್ದು ಹಳಿದ ತುಂಬಿಲ್ಲ, ಇನ್ ಹೊಸಾದ ಎಲ್ಲಿ ಬರ್ತೀರಿ?
ಇವ್ರು ಒದ್ದು ವಸೂಲಿ ಮಾಡ್ರಿ ಅವ್ನು.
ಅಲ್ರಿ ಸಾಹೇಬ್ರ, 8 ದಿವ್ಸಕ್ಕೊಮ್ಮೆ ತುಂಬ ತುಂಬ ಆದ್ರೆ ಎಲ್ಲಿಂದ ತುಂಬುದ್ ನಾವ?
ತಮ್ಮ ಬಾಯ್ಲೆ ಒಂದ್ ವಾರಕ್ಕೆ 2 ದಿನ.
8 ದಿವ್ಸ ರೀ.
2 ದಿನ ಅಂದ್ರೆ 2 ದಿನಕ್ಕೊಮ್ಮೆ ಬರ್ಬೇಕು, ಏನೋ ಒಂದ್ ತಿಂಗಳಿಗೊಮ್ಮೆ ಬರ್ಬೇಕು ನಿನಗ? ಅಂದ್ರ ಲೋನ್ ತೆಗಿಸ್ಕೊಂತೀವಿ ಅಂದ್ರ ನೀ ಯಾವಾಗ ತುಂಬ್ತಿಯಲ್ಲ ಅವಾಗ ಬರ್ಬೇಕಲ್ಲ ನಾವ.
ಹೇಳಿ ಸಾಹೇಬ್ರ.
ಏ ತುಂಬ್ತಾವ್ ಬಿಡ್ರಿ.
ನಮ್ಮ ಮ್ಯಾಲು ಸಾಹೇಬ್ಗಳು ಇರ್ತಾರ, ಅವ್ರು ಹೇಳ್ದಂಗ ಕೇಳ್ಬೇಕ್ ನಾವ.
ಏ ಇಲ್ಲದಲ್ಲಿ ಎಲ್ಲಿ ತುಂಬುದ್ರಿ ಈಗ? ಹಂಗ ತುಂಬ ತುಂಬ ಅಂದ್ರ
ಇಲ್ಲದ ಇಲ್ಲಿದ ಇಲ್ಲಿದ ಮತ್ತ ನಾವ್ ಕೊಟ್ಟಿರ್ತಾವಲ್ಲ ನಿಮ್ಗ ರೊಕ್ಕ.
ಏ ಏನು ಅವ್ ಸಾವಿರ ಮುಂದೆ ಕೈ ತೋಳ ಎಸಾತಿ ಅಕ್ಕ
ಸೋಮಣ್ಣ ಸೋಮಣ್ಣ ಲೋನ್ ಕೊಟ್ಟಾವ ಸಾಹೇಬ, ನೀ ಸುಳ್ಳ ಇಲ್ಲದ ಜಿಗದಾಡಕ್ ಹೋಗ್ಬೇಡ.
ನೀ.
ತಡಿ ತಡಿ ತಡಿ, ಇಲ್ಲಿ ಮಾತಾಡ್ಲಿ, ಇಲ್ಲಿ ಮಾತಾಡ್ಲಿ ನೀ.
ಏನು ಲೋನ್ ಕೊಟ್ಟಾವ ಇವ್ರ, ನೀವ್ ಯಾಕೆ ನನ್ನ ಮೇಲೆ ದಾದಾಗಿರಿ ಅದ?
ತಡಿ. ಹಾ ಹಾ ಏ ನಾನು ಹೆಂಡತಿ ಜೋಡಿ ಮಾತಾಡ್ಲಿ.
ನೋಡ್ರಿ ಸಾಹೇಬ್ರ, ಹಿಂಗ ಇವಂದ.
ನಾನು ಮಾಲಿ ಮಾತಾಡ್ತೇವೆ ಬೇಡ, ನಿನ್ ಹೇಳ್ತಿ ಮಾಲಿ ಮಾತಾಡೋಗ.
ಅಲ್ರಿ, ನಾನು ನಿಮ್ಗೆ ತುಂಬಾ ಅಂತ ಹೇಳ್ದೆ, ನನ್ ಜೋಡಿ ಏನ್ ಮಾತಾಡ್ತೀರಿ? ಸರ್ ಜೋಡಿ ಮಾತಾಡ್ರಿ.
ಅಲ್ಲಲ್ಲ, ಇಶ್ ಏನ್ ಹಿಂಗ ಹಿಂಗ ದುಡಿಯಾಡೋದ ಮಾಡ್ತೀರ ನೀವ?
ಏ ನನ್ ಮ್ಯಾಗ ಯಾಕೆ ಬೀಳ್ತವ? ಸರ್ ಕಡೆ ಬಾ.
ಸಂಗತಿ ರೊಕ್ಕ ಏನಾರ ತುಂಬ್ತೀರ?
ಸಾಹೇಬ್ರ ನನಗೀಗ ತುಂಬಾಕ್ ಆಗೋಲ್ರಿ.
ತುಂಬಾಕ್ ಆಗಲ್ಲ ಹಂಗಾರ ಅವ್ರಿಗೂ ಲೋನ್ ಸ್ಯಾಂಕ್ಷನ್ ಆಗುಲ್ಲ ನೋಡ್ ಹಂಗಾರ.
ನಾ ಏನ್
ಏ ಹಂಗ ನಡೆಯಲ್ಲ
ಹಾ
ಮಾಡ್ರಿ ಅದಕ್ಕ?
ಮಾತ.
ನಾ ಏನ್ ಮಾಡ್ರಿ ಅದಕ್ಕ?
ನೋಡ್ ತಡಿ, ನಿಮ್ಗ್ ಲೋನ್ ಬೇಕೋ ಬೇಡೋ?
ಏ ಬೇಕ್ರಿ
ಹಾ, ಬೇಕಂದ್ರ ಇವ್ರ ಕಡೆಯಿಂದ ಲೋನ್ ಕಟ್ಟಿಸ್ರಿ, ನಿಮ್ ಲೋನ್ ತಗೊಂಡ್ ಹೋಗ್ರಿ. ಒಂದ್ ವಾರದಾಗ ಅಂದ್ರ ಎಲ್ಲಾ ಕ್ಲಿಯರ್ ಆಗ್ಬೇಕದ, ಅಂದ್ರ ನಿಮ್ಗೆಲ್ಲಾ ಲೋನ್ ಸ್ಯಾಂಕ್ಷನ್ ಆಗದಿಲ್ಲ ಅಂದ್ರ ಇಲ್ಲ.
ಸಾಹೇಬ್ರ. ನೋಡ್ರಿ ಏನ್ ಅವ್ನ ಸಲುವಾಗಿ
ಹಾ
ಹೇಳ್ರಿ ಚೆನ್ನಾಗಿ ತುಂಬಬೇಕಂತ ಹೇಳ್ರಿ ಅವಂಗ.
ತುಂಬಿತೋ ಏನಿಲ್ಲಪ್ಪ ನೀ?
ಏ ನನ್ ಕೈಲಿ ಆಗುಲ್ರಿ.
ಆಗುಲ್ಲ? ನಿಮ್ಗ ಬಿಟ್ಟಿದ್ ನೋಡಪ್ಪ. ನಿಮ್ಗ ಲೋನ್ ಬೇಕಂತಂದ್ರ ಒಂದ್ ಕಡೆಯಿಂದ ಕಟ್ಟಿಸ್ಕೋರಿ, ಇಲ್ಲಾಂದ್ರ ಏನ್ ಮಾಡ್ತಾರ ನೋಡ್.
ಏನ್ ಹೇಳಿದ್ರು ನಾವ್ ತುಂಬಬೇಕಿಲ್ಲ ನೀವ?
ಸಾಹೇಬ್ರ, ಸಾಹೇಬ್ರಣ್ಣ ಏನಾರ ಹೇಳ್ತೇನ್ರಿ ನೋಡ್ರಿ, ನೀವ್ ಏನಾರ ಮಾಡಷ್ಟ್ ಕೊಡ್ರಿ ಅವ್ರ್ದ.
ನಿನಗ ಒಂದ್ ವಾರ ಟೈಮ್ ಕೊಡ್ತಾನಪ್ಪ. ಮುಂದಿನ ಶುಕ್ರವಾರ ಅಂದ್ರ ನೀ ರೊಕ್ಕ ಕೊಟ್ಟಿ ಚಲೋ, ಇಲ್ಲ ಅಂತಂದ್ರ ಏನ್ ಆಗೋದ್ ಆಕೈತ್ ನೋಡು.
ಕಾಲ್ಮರಿ ಕಾಲ್ಮರಿ ಅಂತ ಹೇಳ್ರಿ ನಾವು.
ಏ ಮಂಜಾನ್ ಚಂದಮ್ಗೆ ಮಾತಾಡ.
ಏ ಅಲ್ಲೋ ಮರ್ಯಾದೆ ಐತಿ, ರೊಕ್ಕ ತುಂಬಾಕಿಲ್ಲನ?
ಹೆಂಗ್ ಚಂದ ಚಂದ
ಅಲ್ರಿ ಅತ್ತಿರಿ.
ಏ ಇಲ್ದಾರ ಎಲ್ಲಿ ತುಂಬುದು?
ತಡಿ ತಡಿಪ. ಏ ಮರ್ಯಾದಿನ ಹೇಳ್ತಂತು ಫಕ್ಕೀರಣ್ಣ, ಫಕ್ಕೀರಣ್ಣ ಮರ್ಯಾದಿಂದ ರೊಕ್ಕ ತಗೋಪ್ಪ.
ಮಂಜಣ್ಣ ಮಂಜಣ್ಣ ನನ್ ಕಡೆ ರೊಕ್ಕ ಇಲ್ಲಪ್ಪ ಈಗ, ನನ್ಗ ಈಗ ತುಂಬಾಕ್ ಆಗುಲ್ಪ.
ಏ ನೀ ಏನ್ ನಾಟಕ ಹಡ್ಸಾತೀರಿ ಇಲ್ಲಿ? ನನ್ಗ ನನ್ನ ಹೇತಿ ನನ್ ಮನಿಗ್ ಬರಬಾರ್ದ ಅಂದ ಲೋನ್ ತಗೋಮತ್ತ.
ಏ ನಿನ್ನ ಹೆಂಡತಿಗಿದ್ರ ಮಾಡ್ರಿ, ನನಗೆ ಯಾಕೆ ಹೋದ
ನಾನು ಹೇತಿ ಗಂಟನ್ ಮಾಡಿಸ್ಬೇಕು.
ಮಾಡ್ಸ?
ನೀ ತುಂಬಾ ಕೊಡ್ತಾರ ಅವ್ರ ಲೋನ, ನಾ
ನನಗ ಆಗೋಲ್ಲ,
ಸೋಮೇಶಣ್ಣ ಸೋಮೇಶಣ್ಣ ತಡಿ ತಡಿ.
ಬಿಡುದಿಲ್ಲ.
ಏ ಹಂಗ್ಯಾಕ್ ಬಾಯ್ ಮಾಡತಿ? ತುಂಬೋದೇ ತುಂಬ್ಲೇಬೇಕ್ ನಾವ.
ಇವತ್ತ ನಿಮ್ಗ ಒಂದ್ ಕೆಲಸ ಮಾಡೋಣ, ಸಂಜೆ
ನನ್ನ ಕೈಲಿ ಆಗೋಲ್ಲ ನೋಡಿ ಈಗ.
ನೀವು ನಾಟಕ ತಡೀರಿ ತಡೀರಿ
ಮಠ ಟೈಮ್ ಕೊಡ್ರಿ ನೀವು. ಟೈಮ್ ಟೈಮ್ ಸಂಜೆ ಮಠ ಸರಳ ತಂದ್ರ
ಸಂಜೆ ಮಠ ಅಲ್ಲ, ಇನ್ನು 2 ದಿವಸ ಕೊಟ್ರು ತುಂಬಲ್ಲ. ಏನ್ ಮಾಡಾರ?
ಯಾವ
ತಡೀರಿ ತಡಿಯಣ್ಣ ತಡಿಯಣ್ಣ. ಈಗ ನಿಮ್ ಸಲುವಾಗಿ ಅವ್ರೆಲ್ಲಾರ್ದು ಲೋನ್ ನಿಂತೈತಿ. ನಮ್ಗ ಲೋನ್ ಬೇಕಿದ್ದಾಗ ಅವ್ರೆಲ್ಲಾರು ಸಿಗ್ನೇಚರ್ ಮಾಡ್ಯಾರ. ನೀವ್ ಇವತ್ ಲೋನ್ ತುಂಬಿಲ್ಲ ಅಂದ್ರ ನಾ ಯಾವ್ದಾರ ಹೊಳಿ ಇಲ್ದ ಬಾವಿ ನೋಡ್ಕೋತೇನಿ.
ಹೇಳ ಚಂದ ಹೇಳ ಹೇಳ ಆಟ ಬಾಯ್ ಬಿಡ.
ಹೊಳಿ ಬಾವಿ.
ಹಾ ನೋಡ್ಬೇಕಾರ.
ಏ ಹೋಗ ನೀನ್, ಇಂತಾವ್ ಬಾಳ ಆಗ್ಯಾವ ನೀನು.
ನೀ ನಾಟಕ ಮಾಡ್ಬೇಡ, ಹೋಗ ಬಿಡ್ತೇನ.
ಬರೀ ಏನಾರ ಜಗಳ ಅದಕ್ಕಲ್ಲಿ ಹೊಳಿ ನೋಡ್ಕೊತಾನು ಬಾವಿ ನೋಡ್ಕೊತಾನು, ಇದೊಂದು ಅಂಜಿಕೆ ಐತಿ
ಏ
ಏ
ನನಗಕ್ಕೆ.
ಕರ್ನ ಸತ್ ಬಿಡೋ ಕರ್ನ ಸತ್
ಏ ಹೆಂಗಸೂರಿಗೆ ಅನ್ನಕ್ ಹೋಗ್ಬೇಡಂಗ ಅವ್ರ ಅಂದದ್
ಆಂಟಿರಿ, ಆ ನಯಾನಗರ್ ಹೊಳಿ ತುಂಬೈತ್ಲಾ?
ತುಂಬೈತ್ ಹೋಗ,
ಬಿಡುದಿಲ್ಲ.
ಹಾ ನೋಡ, ನಯಾನಗರ್ ಹೊಳಿ ತುಂಬೈತೆ.
ತುಂಬೈತ್ ಹೋಗಿ ನನ್ ಕೈಯಾಗ ಮರ ಕೊಟ್ಟು ಹೋಗ್ತಿ ಅಂತ.
ತಡಿ ತಡಿ ಒಬ್ಬೊಬ್ರು ಹೇಳ್ರಿ ಏನಾತು.
ಏನ ನಯಾನಗರ್ ಹೊಳಿ ತುಂಬೈತಿ, ಹೊಳಿಗ್ ಬೀಳಾಕಿ,
ಹಾ ಬಿದ್ದ ತೋರಿಸ್ತೇನೆ ನಿನ್ಗ, ಆಮೇಲೆ ಹೊಯ್ಕೊಂತ ಕುಂಡರ.
ಮಲಾಪುರ ಬಣ್ಣ ದಿನ ಅಲ್ಲ ಅದ
ಹಾ
ಹಾ ಹಾ ಹಾ ಹಾ.
ನಾನಾಗಂತ ಹೇಳ.
ಆಮೇಲೆ ನಿಂದ ಲೋನ್ ಎಲ್ಲಾ ಕ್ಲಿಯರ್ ಆಗ್ತದ ತಗೋ, ಕುಂಡ್ರಂಕೆನಿ.
ಆಟ ಮಾಡು ಸಾಯಲ್ ಬಿಡ ಇವ್ರು ಅವ್ರ
ಹೊಳಿ ಬೀಳಾಕಿ.
ಬಿದ್ದ ತೋರಿಸ್ತೇನ ನೋಡ, ನನ್ ತಂಟೆಗ್ ಬರ್ಬೇಡ.
ಹೋಗ ಸಾಯೋಗ ಸಾಯೋಗ ಸಾಯೋಗ
ಒಂದ್ಸಲ ಕರೆ ಕರೆ ಸತ್ ತೋರ್ಸು.
ಸಾಯೋಗ. ಇಂಥವ್ ಬಾಳ ಸಲ ನೋಡೇನ್ ಹೋಗಣ, ಜಗಳ ಹತ್ತಿದಾಗ ಒಮ್ಮೆ ಹೊಳಿ ಬೀಳ್ತಾಳಂತ ಬರ್ತಾಳ.
ಬಾಳ್ ಸಲ ಅಲ್ಲ, ಪಾಪ್ ನಮ್ ಸಂಬಂಧ ಅವ್ರ ಎಲ್ಲಾರು ಸಿಗ್ನೇಚರ್ ಮಾಡ್ಯಾರ. ಈಗ ಅವ್ರಿಗೆಲ್ಲಾರ್ಗು ಕಷ್ಟ ಐತ್, ಕೊಡಂದ್ರ ಕೊಡಾಕತ್ತಿಲ್ ನೋಡ.
ನನಗ ಆಗುಲ್ಲ ಈಗ ಆಗುಲ್ಲ.
ಇವ ಅಟ್ ಸರಳ ಇದು ಬಗ್ಗುದ ಮಗ, ನೀ ಸತ್ತ ಬಿಡು, ಹೋ ಸತ್ತ ಬಿಡು, ಹೋ ಸತ್ತ ಬಿಡು.
ಏ ಹೋಗ ಅವಾಗ ನೀನು ಸಾತ ತೋರ್ಸಲ್ಲ, ನಿಂದು ಆತ ಬರೀ ಮಾತಾಡತ್ತ ನೀನು.
ನೀ ಏನ್ ಮಾಡ?
ಏ ನಿಮ್ಮವ್ರ ನನ್ನ ಹೆಂಡತಿಗಿಂತ ನಿಮಗೇನ್ ಸಾಲ ಹೆಚ್ಚಾತಿ? ನಾನು ಹೆಂಡತಿ ಸತ್ರ ಸಾಯವಾಳಕ.
ಹೌದು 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 ಹೌದು, ನಮಗ್ ಲೋನ್ ಸಿಗ್ಬೇಕ್ಲೆ ಲೋನ.
ಏ ನಿಮಗ್ ಒಟ್ಟು ಲೋನ ಮುಖ್ಯ, ನಾನು ಹೆಂಡತಿ ಸತ್ರ ಸಾಯವಾಳಕ.
ಹೌದು ಹೌದು.
ಏ ನೀನ, ಏ ನಿಂದ್ರ ನಿಂದ್ರ.
ಏ ಏ ತುಂಬಲೇ ರೊಕ್ಕ. ಏ
ಏ ಮಂಜಣ್ಣ ಬಾರೋ ಬಾರೋ. ಸೋಮಣ್ಣ ಮಂಜಣ್ಣ ಮೇನ್ ನೋಡು, ಏನ್ ಭಾರಿ ಇದಾವ ಮೀನ. ಮೀನ ತಗೊಂಡ್ರಿ ಇವತ್ತ?
ನೀನ್ ಹೇಳ್ತಲ್ಲಿ ಹೊಳಿ ಬಿಡಾಕ ಅದು ನೋಡ ಬಾಡಿ ಅವ್ರ ಮ್ಯಾಲ.
ನೋಡ್ಲೆ ಹಿಡಿಯೋ.
ನೋಡಿ.
ಏ.
ಏ ಸಾಯ್ಬೇಡ ಬಾರು, ಇಲ್ಲಿ ಬಾಯ್ ಬಾಯ್.
ಅಂದ್ರ ಹಂಗ ಬಂದ ಬಿಡುದು.
ಚಿನ್ನ, ಏ ಚಿನ್ನ, ಎಂತ ಕೆಲ್ಸ ಮಾಡ್ತಾ ಇದೀಯ?
ಏನಾಗೈತಿ ಅವ್ವ ನಿನಗ?
ನನ್ನೊಬ್ಬನೇ ಅನಾಥನಾಗ ಮಾಡಿ ನೀನ್.
ಇಲ್ಲಿ ಪಿಕ್ಚರ್ ಡೈಲಾಗ್ ಬೇಕು.
ಸಾಕ್ ಮಾಡ, ಸಾಕ್ ಮಾಡ. ಸಂಗತ್ ಲೋನ್ ತುಂಬಂದ್ರ ತುಂಬಾಕ್ ಆಗುವ ಚಿನ್ನ ಚಿನ್ನ ಬಂಗಾರ ಅಂತ ಹೋಗ.
ಏ ನೀ ರೊಕ್ಕ ತುಂಬಾವನ ಹೇಳ ನೀಗ.
ನಾ ಸತ್ತ ಹೋಗ್ತೇನೆ ಈಗ.
ಈಗ ರೊಕ್ಕ ತುಂಬ್ತೇನಿಲ್ಲ ನೀ
ಏ
ಹೋಗ್ತೇನೆ ಈಗ.
ಬ್ಯಾಡಗಪ್ಪ ಮಂಜಾನ, ಈಕಿನ್ ಸಾಯಿಸೋದ್ ಬೇಡ, ಇವನ ಹೊಳೆ ಓದ್ ಬಿಡೋಣ ಅಂತಂದ.
ಅಷ್ಟ ಮಾಡು ಹಿಡಿ, ಅಷ್ಟ ಮಾಡು ಹಿಡಿ.
ಏ ಏ ಬ್ಯಾರೋ, ಏ ಬ್ಯಾರೋ, ಏ ಬ್ಯಾರ, ಏ ಬ್ಯಾರೋ, ಬ್ಯಾರೋ.
ತುಂಬ್ತಿಲ್ಲ ರೊಕ್ಕ, ತುಂಬ್ತಿಲ್ಲ ರೊಕ್ಕ, ತುಂಬ್ತಿಲ್ಲ ತುಂಬ್ತಿಲ್ಲ ಹೇಳ ಮಾಡೋದು.
ಮತ್ತ ತುಂಬ್ತಿಲ್ಲ.
ಯಾರು ಹೇಳ್ತರು?
ಹಾ ಹಾ
ಏನ ನಾಳೆ ಮಠ ಟೈಮ್ ಕೊಡ್ರಿ ನನಗ, ನಾಳೆ ಗ್ಯಾರಂಟಿ ತುಂಬ್ತಾನ.
ಹಾ,
ಅದೆಲ್ಲ ಆಗೋದಿಲ್ಲ ನಮಗೆ. ಇವತ್ತು ರೊಕ್ಕ ತುಂಬಬೇಕನ್ಯ.
ನೀ ತುಂಬಿ ನಾನು ಹೇಳ್ತಿ ಕಾಣ್ತಾನೆ ಬರತೈತೆ ಇವತ್ತ.
ತುಂಬಿಲ್ಲ ಅಂದ್ರ ನಾ ಹೊಳಿ ಬೀಳ್ತೇನೆ. ನೀ ತುಂಬಿಲ್ಲ ಅಂದ್ರ ನಾ ಹೊಳಿನ ಬೀಳ್ತೇನೆ ಈಗ.
ನಿನ್ನ ಕೈ ಮುಗಿತಾನ, ನಾಳೆ ಮಠ ನನಗ್ ಹೆಂಗಾರ ಚಾನ್ಸ್ ಕೊಡ್ರಿ.
ನಂಗ ಆಗೋಲ್ಲ, ನಾ ಬೀಳ್ತೇನೆ.
ನೀ ಸಾಯ್ಬೇಡ, ನೀ ಸಾಯ್ಬೇಡ.
ಬೀಳ್ತೇನೆ ಬಿಡ.
ಇವನು ಸರಿ ಸರಿ, ಇವನು ಹೋಗಿ ಹಿಡಿ, ಇವನು ಹೋಗಿ ಹಿಡಿ, ಇವನು ಹೋಗಿ ಹಿಡಿ,
ಏ ಏ
ಇವನು ಹೋಗಿ ಹಿಡಿ. ಹ್ಞೂ ರೊಕ್ಕ ತುಂಬ್ತಿಲ್ಲ.
ತುಂಬ್ತಿಲ್ಲ, ತುಂಬ್ತಾನ ಬಿಡ್ರ.